ಆತ್ಮೀಯ ಮಿತ್ರರೇ, ತಮ್ಮೆಲ್ಲರಿಗೂ ನಮಸ್ತೆ. ಮಿತ್ರರೇ, ನಮಗೇನಾದರೂ ಬಿಡುವಿನ ಸಮಯ ಸಿಕ್ಕಿದ್ರೆ ನಾವು ಮಾಡುವಂಥ ಒಂದು ಕೆಲಸ ಏನು ಅಂದರೆ, ಸಮಯ ಸಿಕ್ಕಾಗೆಲ್ಲ ಈ ನಾಗರಹೊಳೆ ಅಭಯಾರಣ್ಯಕ್ಕೆ ನಾವು ಭೇಟಿ ಕೊಡ್ತಾ ಇರ್ತೀವಿ. ನಮ್ಮ ಊರಿನ ಪಕ್ಕದಲ್ಲೇ ಇರುವಂಥ ಈ ಒಂದು ಫಾರೆಸ್ಟ್ ಏರಿಯಾಕ್ಕೆ ಹೋಗಿ ಬರುವುದೇ ಒಂದು ಅದ್ಭುತ ಒಂದು ವಿಷಯ ನಮಗೆ. ಎಷ್ಟು ಬಾರಿ ಹೋದರೂ ಕೂಡ ನಾವು ಮತ್ತೆ ಮತ್ತೆ ಹೋಗ್ತಾನೆ ಇರ್ತೀವಿ, ಯಾವಾಗಲೇ ಸಮಯ ಸಿಗಲಿ. ನಾನು ನನ್ನ ಸ್ನೇಹಿತರು ಕಿರಣ್ ಮತ್ತು ಲೋಕಿ, ನಾನು ಸುಬ್ರಹ್ಮಣ್ಯ, ಹೀಗೆ ಯಾರ್ಯಾರು ಸಿಗ್ತೀವಿ ಎಲ್ಲ ಒಂದು ಕಾರ್ ತಗೊಂಡು ಹಾಗೇ ಹೋಗ್ಬಿಡ್ತೀವಿ. ಒಮ್ಮೆಲೆ ಹೋಗ್ತಾ ಇದ್ದರೆ ಈ ಫಾರೆಸ್ಟ್ ಒಳಗಡೆ ಹಾಗೇನೆ ನಮ್ಮನ್ನು ನಾವು ಮರ್ತು ಬಿಡ್ತೀವಿ. ಅಷ್ಟು ಅದ್ಭುತವಾಗಿದೆ ಈ ಫಾರೆಸ್ಟ್ ಏರಿಯಾ. ಆ ಎತ್ತರದ ಮರಗಿಡಗಳು, ಅಲ್ಲಲ್ಲೇ ಸಿಗುವ ಜಿಂಕೆಗಳು, ಆನೆ, ಹುಲಿ ಎಲ್ಲವನ್ನು ನೋಡ್ತಾ ಇದ್ರೆ ಕಂಪ್ಲೀಟಾಗಿ ಈ ಒಂದು ನಾಗರಿಕ ಸಮಾಜನೇ ಮರೆತು ಒಂದು ಯಾವುದೋ ಒಂದು ಹೊಸ ಲೋಕಕ್ಕೆ ಹೋದಂಥ ಅನುಭವ ಆಗ್ತಾ ಇರುತ್ತೆ. ಅದರಲ್ಲೂ ನೀವು ಮಳೆ ಬೀಳುವಂಥ ಸಂದರ್ಭದಲ್ಲಿ ಏನಾದರೂ ಈ ಒಂದು ನಾಗರಹೊಳೆಗೆ ಭೇಟಿ ಕೊಟ್ಟರೆ ನೀವು ಇಮ್ಯಾಜಿನೂ ಮಾಡೋದಕ್ಕಾಗಲ್ಲ. ಅಂಥ ಒಂದು ಅದ್ಭುತವಾದಂಥ ಒಂದು ಪ್ಲೇಸಸ್ನ ನೀವು ನೋಡ್ಬೋದು, ಒಂದು ಸೈಟ್ನ ನೀವು ನೋಡ್ಬೋದು. ಈ ಮಳೆಗಾಲದಲ್ಲಿ ಹಚ್ಚ ಹಸಿರಾಗಿರುತ್ತೆ, ಮಳೆ ಅಲ್ಲಲ್ಲೇ ಬೀಳ್ತಾ ಇರುತ್ತೆ, ಫುಲ್ ಏನೋ ಒಂಥರ ಗ್ರೀನರಿ, ಏನೋ ಪೇಂಟಿಂಗ್ ಮಾಡಿರೋ ರೀತಿ ಕಾಣಿಸ್ತಾ ಇರುತ್ತೆ ರಸ್ತೆಗಳೆಲ್ಲ ದೂರದಿಂದ. ಅಷ್ಟೊಂದು ಅದ್ಭುತವಾಗಿರುತ್ತೆ, ನಿಶಬ್ದವಾಗಿರುತ್ತೆ. ಹೀಗೆ ಒಮ್ಮೆ ಇಲ್ಲಿಂದ ನಾಗರಹೊಳೆಯಿಂದ ನಾವು ಹೋಗಿ ನಾವು ವಾಪಸ್ ಬಂದರೆ ಒಂದು ಮಂತಿಗಾಗಷ್ಟು ಎನರ್ಜಿ ನಮಗೆ ಬಂದ್ಬಿಡುತ್ತೆ, ಆ ರೀತಿ ಫೀಲ್ ಆಗುತ್ತೆ. ಅಷ್ಟು ಎನರ್ಜಿಯನ್ನು ಪ್ರಕೃತಿ ಕೊಡ್ತಾ ಹೋಗುತ್ತೆ. ಹೀಗೆ ನಾಗರಹೊಳೆ ಕಡೆಯಿಂದ ಹೋಗ್ತಾ ನಾವು ಆ ಕಡೆ ಕುಟ್ಟ ಅಂತ ಬರುತ್ತೆ. ಕುಟ್ಟದಲ್ಲಿ ಇರ್ಪು ಫಾಲ್ಸ್ ಇದೆ, ಹಾಗೆ ಊಟಿ ಥರನೇ ಇರುವಂಥ ಒಂದು ಟೀ ಎಸ್ಟೇಟ್ ಇದೆ, ಅಲ್ಲಿಗೂ ಕೂಡ ಒಮ್ಮೊಮ್ಮೆ ಹೋಗ್ತೀವಿ. ಕುಟ್ಟಾಗ ಹೋಗಿ ಒಂದು ಕಾಫಿ ಟೀ ಕುಡ್ಕೊಂಡು ವಾಪಸ್ ಬರ್ತೀವಿ. ಇಲ್ಲ ಅಂದರೆ ಆ ಕಡೆಯಿಂದನೇ ನಾಗರಹೊಳೆಗೆ ಹೋಗ್ತಾ ಬಾಳೆ ಎಲೆ ಅಂತ ಬರುತ್ತೆ, ಬಾಳೆ ಎಲೆಯಿಂದ ನಾವು ಎಕ್ಸಿಟ್ ಆಗ್ತೀವಿ. ಅಲ್ಲೊಂದು ಟೀ ಕಾಫಿ ಕುಡ್ಕೊಂಡು ಎಲ್ಲಿ ತಿತುಮತಿಯಲ್ಲಿ ಒಂದು ಆನೆ ಕ್ಯಾಂಪ್ ಇದೆ. ಎಸ್, ನಮ್ಮ ಅಭಿಮನ್ಯು ಕೂಡ ಅಲ್ಲೇ ಇರೋದು. ಹಾಗೆ ಬೇರೆ ಬೇರೆ ಗೋಪಿ, ಹೀಗೆ ತುಂಬ ಆನೆಗಳಿದೆ. ಭೀಮಾ, ಇನ್ನೊಂದು ಆನೆ, ಅದ್ಭುತವಾದ ಆನೆ ಭೀಮಾ ಇದೆ. ಅದನ್ನೆಲ್ಲವನ್ನು ನೋಡ್ಕೊಂಡು ಇರುವಂಥ ಆನೆ ಕ್ಯಾಂಪನ್ನು ನೋಡ್ತಾ, ಆನೆಗಳ ಜೊತೆ ಒಂದಷ್ಟು ಮಾತುಕತೆಗಳನ್ನು ಆಡ್ತಾ, ಸುತ್ತಮುತ್ತ ಇರುವ ಪ್ರಕೃತಿಯನ್ನು ಸವಿತಾ, ಕೆಲ ಕಾಲವನ್ನು ಕಳೆಯುತ್ತಾ ಮತ್ತೆ ನಾವು ಮರಳಿ ಹುಣಸೂರಿಗೆ ಬರ್ತೀವಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾವೇನಾದರೂ ಹೊಸ ಕೆಲಸನ ಅಥವಾ ಏನಾದರೂ ಒಂದು ವೆರೈಟಿ ಆದಂಥ ಒಂದು ಹೊಸ ರೀತಿಯಾದಂಥ ಒಂದು ಕೆಲಸನ, ಒಂದು ಆಲೋಚನೆಯನ್ನು ಸಾಕಾರ ಮಾಡಬೇಕು ಅಂದರೆ ನಮಗೆ ಚಲನಾ ಶಕ್ತಿ ಬೇಕಾಗುತ್ತೆ. ವಿಂಡ್ ಎನರ್ಜಿ ಅಂತ ಹೇಳ್ತೀವಿ ಇದಕ್ಕೆ. ವಿಂಡ್, ಗಾಳಿ, ವಿಂಡ್, ಗಾಳಿ ಅನ್ನೋದಕ್ಕಿಂತ ವಿಂಡ್, ಮಾರುತ, ಆ ಫೋರ್ಸ್ ಎನರ್ಜಿ ಬೇಕಾಗುತ್ತೆ. ಅದು ಎಲ್ಲಿ ಸಿಗುತ್ತೆ ಅಂದರೆ, ನೀವು ಯಾವಾಗ ಫಾರೆಸ್ಟ್ ಏರಿಯಾಕ್ಕೆ ಹೋಗ್ತೀರಾ ಅಥವಾ ಒಂದು ಸಣ್ಣದೊಂದು ಪ್ರಕೃತಿ ಮಡಿಲಲ್ಲಿ ಒಂದು ಟ್ರಿಪ್ಪನ್ನು ಮಾಡ್ತೀರಾ, ಹಚ್ಚ ಹಸಿರಿನ ವಾತಾವರಣವನ್ನು ನೋಡ್ತೀರಾ, ಆ ಟೈಮಲ್ಲಿ ನಿಮ್ಮ ದೇಹಕ್ಕೆ, ನಿಮ್ಮ ಮನಸ್ಸಿಗೆ ವಿಂಡ್ ಎನರ್ಜಿ ರೇಸ್ ಆಗ್ತಾ ಹೋಗುತ್ತೆ, ಸಿಗುತ್ತೆ. ಈ ಎನರ್ಜಿ ಏನು ಮಾಡುತ್ತೆ ಅಂದರೆ, ನೀವು ಯಾವುದೋ ಒಂದು ಕೆಲಸ ಪೆಂಡಿಂಗ್ ಇಡ್ತೀರಾ, ಆ ಕೆಲಸನ ಶುರು ಮಾಡೋದಕ್ಕೆ ಶಕ್ತಿಯನ್ನು ಕೊಡುತ್ತೆ, ಕೆಲಸನ ಫಿನಿಶ್ ಮಾಡೋದಕ್ಕೆ ಶಕ್ತಿಯನ್ನು ಕೊಡುತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು, ಯಾರಾದರೂ ಸಿನಿಮಾ ಸ್ಟೋರಿ ಬರೀಬೇಕು ಅಂದರೆ ಫಾರೆಸ್ಟ್ ಏರಿಯಾಕ್ಕೆ ಹೋಗಿ ಬರೀತಾರೆ. That's ಮೀನ್ ಒಳ್ಳೊಳ್ಳೆ ಆಲೋಚನೆ ಬರಬೇಕು ಅಂದ್ರೆ ವಿಂಡ್ ಎನರ್ಜಿ ಇರಬೇಕು. ಮಾರುತಗಳು ಹೇಗೆ ಹೋಗ್ತಾ ಇರುತ್ತೆ ಹಾಗೆ ನಮ್ಮ ಮನಸ್ಸಲ್ಲಿ ಆಲೋಚನೆಗಳು ಹೋಗ್ತಾ ಇರಬೇಕು. ಡಿಪ್ರೆಷನಲ್ಲಿದ್ದೀನಿ, ಒತ್ತಡದಲ್ಲಿದ್ದೀನಿ, ಹೀಗೆಲ್ಲ ಸ್ಟ್ರೆಸ್ಸಲ್ಲಿದ್ದೀನಿ, ಹೀಗೆಲ್ಲ ನೀವು ಯಾರ್ಯಾರು ಹೇಳ್ತಾ ಇರ್ತೀರಾ, ಒಂದು ವಾರ ಆ ಕಡೆ ಹಾಕ್ಬಿಟ್ಟು ನಿಮ್ಮೆಲ್ಲ ಕೆಲಸಗಳನ್ನ ಒಂದು ಸರಿ ಸೋಲೋ ಟ್ರಿಪ್ ಮಾಡಿ ಅಥವಾ ತುಂಬ ಇಷ್ಟಪಡೋರ ಜೊತೆ ಟ್ರಿಪ್ ಮಾಡಿ, ಪ್ರಕೃತಿ ಜೊತೆ ಒಂದಷ್ಟು ಕಾಲ ಕಳೀರಿ, ನಿಮ್ಮೆಲ್ಲ ಒತ್ತಡ ಕಡಿಮೆ ಆಗ್ಬಿಡುತ್ತೆ. ಒಂದು 2-3 ಡೇಸ್ ಮಾಡಿ ನೋಡಿ, ಆನಂತರ ನನಗೆ ಹೇಳಿ ಕಡಿಮೆ ಆಗಿಲ್ಲ ಅಂತ. ಹೊಸ ಆಲೋಚನೆ ಹುಟ್ಬಿಡುತ್ತೆ, ಹೊಸ ಐಡಿಯಾಸ್ಗಳೇ ಬಂದ್ಬಿಡುತ್ತೆ. ಅಷ್ಟು ಶಕ್ತಿ ಈ ಪ್ರಕೃತಿಯ ಮಡಿಲಲ್ಲಿದೆ. ಹಾಗಾಗಿ ಎಲ್ಲರೂ ಸಮಯ ಸಿಕ್ಕಾಗೆಲ್ಲ ಒಂದೊಂದು ಟ್ರಿಪ್ ಮಾಡಿ. Thank you very much. ಧನ್ಯವಾದಗಳು.